Hi friends, welcome to Nagu vlog. ಬನ್ನಿ ಫ್ರೆಂಡ್ಸ್, ನಾನಿವತ್ತು ರೊಟ್ಟಿ ಮಾಡ್ತಾಯಿದ್ದೀನಿ, ಅಕ್ಕಿ ರೊಟ್ಟಿ. ಅದು ಎರಡು ಥರ ಮಾಡ್ತಾಯಿದ್ದೀನಿ. ವೀಡಿಯೋಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ವೀಡಿಯೋ ನೋಡಿ. ಫಸ್ಟು ಒಂದು ಪಾತ್ರೆ ತೊಗೊಂಡಿದ್ದೀನಿ, ಅದಕ್ಕೆ ಒಂದು ಈರುಳ್ಳಿ ಸಣ್ಣ ಕಚ್ಬಿಟ್ಟು ಒಂದು ಈರುಳ್ಳಿ ಹಾಕೊಂಡಿದ್ದೀನಿ, ಮತ್ತು ಕ್ಯಾರೆಟ್ ತುರಿ, ಮತ್ತು ಸಬ್ಬಕ್ಕಿ ಸೊಪ್ಪು, ಮತ್ತು ಕೊತ್ತಂಬರಿ ಸೊಪ್ಪು ಸಣ್ಣ ಕಚ್ಬಿಟ್ಟು ಅದನ್ನು ಹಾಕ್ಕೊಂಡಿದ್ದೀನಿ, ಮತ್ತು ತೆಂಗಿನ ತುರಿ ತುರಿದ್ಬಿಟ್ಟು ಅದನ್ನು ಹಾಕ್ಕೊಂಡಿದ್ದೀನಿ, ಮತ್ತು ಹಸಿಮೆಣ್ಸಿನ್ಕಾಯಿ ಒಂದು ಮೂರು, ಸ್ವಲ್ಪ ಜೀರಿಗೆ, ಮತ್ತು ರುಚಿಗೆ ತಕ್ಕಷ್ಟು ಪುಡಿ ಉಪ್ಪು ಹಾಕ್ಕೊಂಡು ಇದನ್ನು ಎಲ್ಲ ನೀಟಾಗಿ ಒಂದು ಸತಿ ಫುಲ್ಲು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದೆಲ್ಲ ಚೆನ್ನಾಗಿ ಫುಲ್ಲು ಒಂದು ಸತಿ ನೀಟಾಗೆಲ್ಲ ಮಿಕ್ಸ್ ಆಗಲಿ. ಮಿಕ್ಸ್ ಆದಮೇಲೆ ನಾನು ಈ ಬಟ್ಲಲ್ಲಿ ಎರಡು ಬಟ್ಲು ಅಕ್ಕಿ ಹಿಟ್ಟು ಹಾಕೋತಾ ಇದ್ದೀನಿ. ಅಕ್ಕಿ ಹಿಟ್ಟು ಹಾಕ್ಕೊಂಡು ಎಲ್ಲ ನೀಟಾಗಿ ಇನ್ನೊಂದು ಸತಿ ಎಲ್ಲ ನೀಟಾಗಿ ಮಿಕ್ಸ್ ಆಗಲಿ. ಮಿಕ್ಸ್ ಮಾಡಿಕೊಂಡು ಮತ್ತು ಬಿಸಿ ನೀರು ಹಾಕೋಬೇಕು. ಇದನ್ನು ಬಿಸಿ ನೀರು ಹಾಕ್ಕೊಂಡು ಕೈಯಲ್ಲಿ ಕಲ್ಸೋಕ್ಕಾಗೋದಿಲ್ಲ, ಒಂದೇ ಯಂತ್ರಲ್ಲಾದ್ರೂ ಅನ್ನದ್ದು ಸೌಟಲ್ಲೋ ಸಾಂಬಾರು ಸೌಟಲ್ಲೋ ಈ ಥರ ನೀಟಾಗಿ ಒಂದು ಸತಿ ಕಲಿಸ್ಕೊಳ್ಳೋಣ. ಬಿಸಿ ಮುಟ್ಟೋಕ್ಕಾಗೋದಿಲ್ಲ, ಬಿಸಿ ನೀರೇ ಹಾಕೊಂಡು ಕಲಿಸ್ಕೋಬೇಕು. ಎಲ್ಲ ನೀಟಾಗಿ ಒಂದು ಸತಿ ಈ ಥರ ಸ್ವಲ್ಪ ಸ್ವಲ್ಪನೇ ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ನೀರನ್ನ ಒಂದೇ ಸತಿ ಹಾಕ್ಕೊಂಡ್ರೆ ಆಮೇಲೆ ಹಿಟ್ಟು ಅದು ತೆಳ್ಳಗಾಗ್ಬಿಟ್ರೆ ರೊಟ್ಟಿ ತಟ್ಟೋಕ್ಕೆ ಬರೋದಿಲ್ಲ, ತೆಳ್ಳಗಾಗ್ಬಿಡುತ್ತೆ ನೋಡಿ. ಆಮೇಲೆ ತಣ್ಣಗಾದ್ಮೇಲೆ ಕಲಸಿದ ಮೇಲೆ ಅದರಲ್ಲಿ ತಣ್ಣಗೈತದೆ. ಆಮೇಲೆ ಕೈಯಲ್ಲಿ ಚೆನ್ನಾಗಿ ಅದನ್ನು ಹಿಟ್ಟನ್ನು ಹೊಂದಿಸ್ಬೇಕು, ಎಲ್ಲ ನಾದಬೇಕು ಚೆನ್ನಾಗಿ ಹಿಟ್ಟು. ನೋಡಿ, ಈ ಥರ ಕೈಯಲ್ಲಿ ಚೆನ್ನಾಗಿ ಅದು ಎಲ್ಲ ಈರುಳ್ಳಿ ಎಲ್ಲ ಹಚ್ಚಾಕೊಂಡಿರ್ತೀವಲ್ವ, ಎಲ್ಲ ತರಕಾರಿ ಎಲ್ಲ ಹಾಕ್ಕೊಂಡಿರ್ತೀವಿ, ನೀಟಾಗಿ ಎಲ್ಲ ಚೆನ್ನಾಗಿ ಕೈಯಲ್ಲಿ ಈ ಥರ ನಾದಬೇಕು. ಅದು ಹಿಟ್ಟು ಚೆನ್ನಾಗಿ ನಾವು ಕೈಯಲ್ಲಿ ಈ ಥರ ನಾದಿದಷ್ಟು ರೊಟ್ಟಿ ತೊಟ್ಟೋದಕ್ಕೆ ಚೆನ್ನಾಗಿ ಬರುತ್ತೆ, ಇಲ್ಲಾಂದರೆ ತೊಟ್ಟೋದಕ್ಕಾಗಲ್ಲ, ಸೈಡೆಲ್ಲ ಹೊಡ್ಕೊಬಿಡ್ತದೆ, ಬಿರ್ಕು ಬಿಟ್ಕೊಬಿಡ್ತದೆ, ತೊಟ್ಟೋಕ್ಕಾಗೋದಿಲ್ಲ. ನೋಡಿ, ಈ ಥರ ನೋಡಿ ಹಿಂಗೆ ಉಂಡೆ ಮಾಡ್ಕೋಬೇಕು. ಆ ಥರ ಬರೋಂಗೆ ನೀಟಾಗೆ ಚೆನ್ನಾಗಿ ನಾದ್ಕೋಬೇಕು ಹಿಟ್ಟನ್ನ. ಈಗ ಆಯಿತು, ಹಿಟ್ಟು ಕಲಸಿ ನೀಟಾಗಿ ಎಲ್ಲ ನಾದ್ಕೊಂಡಿದ್ದಾಯಿತು. ಈಗ ಸ್ಟವ್ ಮೇಲೆ ಒಂದು ಕಬ್ಬಿಣದ ಹಂಚು ತಗೊಳ್ಳೋಣ. ಅದು ಈ ರೊಟ್ಟಿನ ಈ ಕಬ್ಬಿಣದ ಹಂಚದ ಮೇಲೆ ಮಾಡಿದ್ರೇ ಚೆನ್ನಾಗಿರೋದು. ನೋಡಿ, ಈ ಥರ ಇಷ್ಟಪ್ಪ ಈ ಥರ ಹಿಂಗೆ ಉಂಡೆ ಮಾಡ್ಕೊಂಡು ನೋಡಿ, ಈ ಥರ ಉಂಡೆನೂ ಅಷ್ಟೇ ನೀಟಾಗಿ ಉಂಡೆಲೂ ಸ್ವಲ್ಪ ನಾದ್ಕೋಬೇಕು ಹಿಟ್ಟನ್ನ. ಈ ಥರ ಚಪಾತಿ ಮಣೆ ತಗೊಂಡು ಅದ್ರ ಮೇಲೆ ಅಕ್ಕಿ ಹಿಟ್ಟನ್ನ ಈ ಥರ ಹಾಕೋಬೇಕು.
ನೋಡಿ, ಹಾಕ್ಕೊಂಡು ಈ ಥರ ಹಿಂಗೆ ಬೆಳ್ಳಲ್ಲಿ ಹಿಂಗೆ ತಟ್ತಾ ಹೋಗಬೇಕು. ಅದನ್ನು ತಿರುಗಿಸ್ಕೋಬೇಕು, ಹಂಗೆ ರೌಂಡ್ ಹಾಕ್ತಾ ಹಾಕೊಂಡೇ ತೊಟ್ಟಬೇಕು ಅದನ್ನು. ಆಗ ಅದು ಮಣೆಗೆ ಕಚ್ಕೊಳ್ಳಲ್ಲ. ಕೆಳಗಡೆ ಹಿಟ್ಟು ಹಾಕೊಂಡಿರ್ತೀವಲ್ವ, ಒಣಹಿಟ್ಟು ಅಕ್ಕಿ ಹಿಟ್ಟು ಹಾಕೊಂಡಿರ್ತೀವಲ್ಲ, ಕಚ್ಕೊಳ್ಳಲ್ಲ. ಆ ಥರ ಕೈಯಲ್ಲಿ ಹಂಗೆ ತಿರ್ಗಿಸ್ಕೊಂಡು ತಿರ್ಗಿಸ್ಕೊಂಡೇ ಬೆಳ್ಳಲ್ಲೇ ತಟ್ಟಬೇಕು ಸೈಡಲ್ಲಿ. ನೋಡಿ, ಈ ಥರ ತಟ್ಕೊಂಡು ಹೋಗಬೇಕು. ನೋಡಿ, ನೀಟಾಗಿ ಈ ಥರ ತಟ್ಟಿದ ಮೇಲೆ ನೋಡಿರಿ, ನಾವು ತಿರುಗಿಸ್ತಿದ್ರೆ ಹಂಗೆ ತಿರುಗ್ತದೆ. ಆ ಥರ ಇರಬೇಕು, ಮಣೆಗೆ ಕಚ್ಕೋಬಾರ್ದು, ಇಲ್ಲಾಂದರೆ ಎತ್ಕೊಳ್ಳೋಕ್ಕಾಗೋದಿಲ್ಲ ಅದು. ನೋಡಿ, ಈ ಥರ ಹಿಂಗೆ ಎತ್ಕೋಬೇಕು. ಈಗ ಹಂಚು ಕಾದ್ಮೇಲೆ ಹಂಚ್ ಮೇಲೆ ಹಾಕೊಳ್ಳೋಣ, ಅದು ಆ ಕಡೆ ಬೇಯ್ತಾ ಇರ್ತದೆ. ಆಗ ಇನ್ನೊಂದು ರೊಟ್ಟಿನೂ ಇದೇ ಥರನೇ ತೊಟ್ಕೊಂಡು ನೋಡಿ, ಅದೇ ಥರನೇ ರೆಡಿ ಮಾಡ್ಕೊಳ್ಳೋದು. ಅದಕ್ಕೆ ವೀಡಿಯೋಲ್ಲೂ ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳಿದ್ದು. ನೋಡಿ, ಈಗ ರೊಟ್ಟಿ ಬೆಂದಮೇಲೆ ಅದು ಅಕ್ಕಿ ಹಿಟ್ಟು ಕೆಳಗಡೆ ಹಿಟ್ಟು ಹಾಕೊಂಡಿರ್ತೀವಲ್ಲ, ಅದೆಲ್ಲ ಆ ಥರ ಆಗಿರುತ್ತೆ. ಆಗ ನಾವು ಹಿಂಗೆ ಮೇಲ್ಗಡೆ ನೀರು ಸವರ್ಕೋಬೇಕು. ನಿಮಗೆ ಕೈಯಲ್ಲಿ ಆಗಲ್ಲ ಅಂದರೆ ಬೇಕಾದರೆ ಒಂದು ಬಟ್ಟೆ ತಗೊಂಡು ಬಟ್ಟೆಲೂ ಬೇಕಾದರೆ ಸವರ್ಕೋಬೋದು. ನಮಗೆ ರೂಢಿ ಐತೆ, ನಾವು ಹಂಗೆ ಕೈಯಲ್ಲೇ ಸವರ್ಕೋತೀವಿ. ಕೈಯಲ್ಲಿ ಬಿಸಿ ಆಗಲ್ಲ ಅನ್ನೋರು ಒಂದು ಬಟ್ಟೆಯಲ್ಲಿ ಸವರ್ಕೋಬೋದು. ನೋಡಿ, ಈ ಥರ ನೀರು ಸವರ್ಬಿಟ್ಟು ಈ ಥರ ತಿರುವಾಕಬೇಕು. ನೋಡಿ, ಬೆಂದಮೇಲೆ ನೋಡಿ ಈ ಥರ. ಇದಂತೂ ಒಲೆ ಮೇಲೆ ಮಾಡಿದ್ರಂತೂ ಸೌದೆ ಒಲೆ ಮೇಲೆ ಸೈಡೆಲ್ಲ ಬೆಂಕಿ ಕೆಂಡದಲ್ಲಿ ಸುಟ್ಟರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನಾವು ಸ್ಟವ್ ಮೇಲೆ ಮಾಡೋದ್ರಿಂದ ಗ್ಯಾಸ್ ಸ್ಟವ್ ಮೇಲೆ ಆ ಥರ ಮಾಡ್ಕೊಳ್ಳೋಕ್ಕಾಗೋದಿಲ್ಲ. ನೋಡಿ, ಈ ಥರ ಎತ್ಕೊಂಡ್ರೆ ಹಿಂಗೆ ನೀಟಾಗಿ ಬರಬೇಕು, ಆ ಥರ ತೊಟ್ಕೋಬೇಕು. ಅದಕ್ಕೆ ಹಿಟ್ಟನ್ನ ಮೊದಲೇ ಚೆನ್ನಾಗಿ ನೀಟಾಗಿ ನಾದ್ಕೋಬೇಕು. ನಾದ್ಕೊಂಡಷ್ಟು ಚೆನ್ನಾಗಿ ನಮಗೆ ರೊಟ್ಟಿ ತೊಟ್ಟಾಗ ಎತ್ಕೊಳ್ಳೋಕೆ ಚೆನ್ನಾಗಿ ಬರುತ್ತೆ. ನೋಡಿ, ರೆಡಿ ಆಯಿತು. ಕಾಯಿ ಚಟ್ನಿ ಜೊತೆ ಈ ರೊಟ್ಟಿ ತುಂಬ ಸೂಪರಾಗಿರುತ್ತೆ ಫ್ರೆಂಡ್ಸ್. ಒಂದು ಸತಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಅಕ್ಕಿ ರೊಟ್ಟಿ ರೆಡಿ ಆಯಿತು. ಈಗ ಇನ್ನೊಂದು ಪ್ಲೈನು ಹಂಗೆ ಹಂಚ ಮೇಲೆ ಹಂಗೆ ಬಳಿಯೋದು, ಅದನ್ನೊಂದು ತೋರಿಸ್ತೀನಿ ನೋಡಿ. ಅದು ಆ ರೊಟ್ಟಿನೂ ನೋಡ್ಕೊಳ್ಳಿ, ಅದು ತುಂಬ ಈಸಿ. ಒಂದು ಪಾತ್ರೆ ತಗೊಳ್ಳೋಣ. ಅದಕ್ಕೆ ಒಂದು 3/4 ಕಪ್ಪಷ್ಟು ಗೋಧಿ ಹಿಟ್ಟು ಮತ್ತು ಒಂದು 2 ಕಪ್ಪಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಪುಡಿ ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಂಡು ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೋಬೇಕು. ಇದಕ್ಕೇನು ಬಿಸಿನೀರೇನು ಹಾಕೋಂಗೇನಿಲ್ಲ, ಮಾಮೂಲಿ ನೀರನ್ನೇ ತಣ್ಣೀರೇ ಹಾಕ್ಕೊಂಡು ನೋಡಿ ಕಲಿಸ್ಕೋಬೇಕು. ಈ ಥರ ಸ್ವಲ್ಪನೇ ನೀರು ಹಾಕ್ಕೊಂಡು ನೋಡ್ಕೊಂಡು ಕಲಿಸ್ಕೋಬೇಕು.
ಎಲ್ಲ ನೀಟಾಗಿ ಚೆನ್ನಾಗಿ ಮಿಕ್ಸ್ ಆಗಲಿ. ನೋಡಿ, ಇವಾಗ ಅದಕ್ಕೆ ಈ ಥರ ಕಲಿಸ್ಕೋಬೇಕು. ಕಲಿಸ್ಕೊಂಡಿದ್ದಾದಮೇಲೆ ನೋಡಿ, ಹಂಚು ಕಾಯಕ್ಕೆ ಇಟ್ಕೊಂಡಿದ್ದೆ. ಹಂಚು ಕಾದ್ಮೇಲೆ ನೋಡಿ, ಈ ಥರ ನೀರು ಚುಮ್ಸ್ಬಿಟ್ಟು ನೋಡಿ ಗೊತ್ತಾಯ್ತದೆ. ಆವಾಗ ನೋಡಿ, ಹಿಂಗೆ ಹಂಚ್ ಮೇಲೆ ಹಾಕ್ಬಿಟ್ಟು ಈ ಥರ ಹಂಗೆ ಈ ಥರ ಹಿಂಗೆ ಬಳ್ಕೋಬೇಕು. ನೋಡಿ, ಈ ಥರ ಹಂಗೆ ನೀಟಾಗಿ ಈ ಥರ ಹಿಂಗೆ ರೌಂಡಕ್ಕೆ ಹಂಗೆ ಬಳ್ಕೊಂಡು ಬರ್ಬೇಕು. ಈ ಥರ ಹಂಚು ಬಿಸಿ ಇರುತ್ತೆ, ಏನೂ ಆಗೋದಿಲ್ಲ. ನಿಧಾನಕ್ಕೆ ಬಳ್ಕೋಬೇಕು. ಒಂದು 2 ನಿಮಿಷ ಕಡಿಮೆ ಉರಿಲಿ ಇಟ್ಬಿಟ್ಟು ಈ ಥರ ಪ್ಲೇಟ್ ಮುಚ್ಚಿ ಬೇಯಿಸಬೇಕು. ನೋಡಿ, ಬೆಂದಾದಮೇಲೆ ಪ್ಲೇಟ್ ತೆಗೆದ್ರೆ ನೋಡಿ ಈ ಥರ ಬೆಂದಿರುತ್ತೆ. ಇನ್ನೂ ಸ್ವಲ್ಪ ಕ್ರಿಸ್ಪಿಯಾಗಿರಬೇಕು ನಮಗೆ, ಮೆತ್ತಗೆ ಬೇಡ ಅನ್ನಂಗಿದ್ರೆ ಇನ್ನೂ ಸ್ವಲ್ಪ ಬೇಯಿಸ್ಕೋಬೋದು. ನೋಡಿ, ಈ ಥರ ರೆಡಿ ಆಯ್ತದೆ. ಇನ್ನೂ ಒಂದು ಹಂಗೆ ಬಡ್ದು ತೋರಿಸ್ತೀನಿ ನೋಡಿ. ನಾನು ಚೂರು ಇಟ್ಟು ತೆಳ್ಳಗೆ ಮಾಡ್ಕೊಂಡು ಬಳಿತಾ ಇದ್ದೀನಿ ಸರಿ. ಒಂಚೂರು ಈ ಥರ ಬಳದ್ಬಿಟ್ಟು ನೀಟಾಗಿ ಅದ್ರ ಮೇಲೆಲ್ಲ ಇದ್ದು ನಾವು ಎಷ್ಟು ತೆಳು ಬೇಕೋ ಅಷ್ಟು ತೆಳು ಬಳ್ಕೋಬೋದು ಹಂಚ ಮೇಲೆ. ಬಳದ್ಬಿಟ್ಟು ಮುಚ್ಚಿಡೋಣ. ಮುಚ್ಚಿಬಿಟ್ಟು ಕಡಿಮೆ ಉರಿ ಇಟ್ಬಿಟ್ಟು ಒಂದು 2 ನಿಮಿಷ ಬೇಯಲಿ. ಪ್ಲೇಟ್ ತೆಗೆದ್ಮೇಲೂ ನೋಡ್ಕೊಂಡು ಬೇಕಾದ್ರೆ ಇನ್ನೂ ಸ್ವಲ್ಪ ನಮಗೆ ಕ್ರಿಸ್ಪಿಯಾಗಿ ಬೇಕು ಅಂದರೆ ಬೇಯಿಸ್ಕೋಬೋದು. ನೋಡಿ, ಈ ಥರ ಬೆಂದಮೇಲೆ ಏನಿಲ್ಲ, ಸಲೀಸಾಗಿ ಚೆನ್ನಾಗೇ ಬರುತ್ತೆ. ಹಿಂಗೆ ಎತ್ಕೊಂಡ್ರೆ ಚೆನ್ನಾಗಿರುತ್ತೆ ಫ್ರೆಂಡು. ಇದೂ ಕಾಯಿ ಚಟ್ನಿ ಜೊತೆ ಅಲ್ಲ, ಪಲ್ಯಗಳ ಜೊತೆ ತಿನ್ನಬೇಕು ಈ ರೊಟ್ಟಿ. ಪ್ಲೈನ್ ರೊಟ್ಟಿ ಅಲ್ವಾ, ಪಲ್ಯಗಳು ಮಾಡ್ಕೋಬೇಕು ಇದಕ್ಕಂತೂ. ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ರೊಟ್ಟಿ. ನೋಡಿ, ಎರಡು ರೊಟ್ಟಿ ಮಾಡಿದ್ದೀನಿ. ರೆಸಿಪಿಗಳು ಇಷ್ಟ ಆಗಿದ್ದರೆ ಒಂದು ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಮತ್ತು ಇನ್ನೂ ಯಾರೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you friends, ಇನ್ನೊಂದು ರೆಸಿಪಿಲಿ ಸಿಗೋಣ.